ಇದರಲ್ಲಿ ಜೊತೆಗೆ ಕನ್ನಡದ ಎಲ್ಲ ಅಕ್ಷರ, ಸಾಧಾರಣ ಅಕ್ಷರಗಳೆಲ್ಲ ಇದರಲ್ಲಿದೆ. ಆಯಾ ಚಿತ್ರದ ಒಳಗೆ ಅಕ್ಷರಗಳಿದ್ದಾವೆ. ನಾನು ನಿಮ್ಮ ಹತ್ರ ಇಂತಹ ಚಿತ್ರದಲ್ಲಿ ಏನಿದೆ ಅಂತ ಕೇಳ್ತೇನೆ. ಅದಕ್ಕಿಂತ ಮುಂಚೆ ನಿಮಗೆ ಹೇಳ್ಕೊಡ್ತೇನೆ. ರೆಡಿಯಾ? ಹಾ, ನೋಡಿ, ಇದೇನ್ ಚಿತ್ರ? ಅಲ್ಲ, ಚಿತ್ರ ರಾಕೆಟ್. ಇದರಲ್ಲಿ ಯಾವ ಅಕ್ಷರ ಇದೆ? ಲ. ಇದು ವೃತ್ತ, ಮ ಅಕ್ಷರ. ಮರ, ಛತ್ರಿಯಲ್ಲಿ ರ ಅಕ್ಷರ. ಇದೇನು ಚಿತ್ರ? ಬಾತುಕೋಳಿಯಲ್ಲಿ ಯಾರಿದ್ದಾರೆ? ಆ ಇದೆ. ಇದು ಲೋಟ. ಹಾ, ಲೋಟ ಯಾವ್ದು? ಹಾ, ಆಯ್ತು. ಯಾವ ಅಕ್ಷರ ಉಂಟು? ಟ ಅಕ್ಷರ ಉಂಟು. ಇದು ಪ ಅಕ್ಷರ ಅಲ್ವಾ? ಹಾ, ಫ್ಲವರ್ ಶೇಪ್ ಯಾವ್ದಿದು? ಪ ಅಕ್ಷರ. ಇಲ್ಲಿ ಆಪಲ್, ಸೇಬು ಹಣ್ಣು. ಏನಂತೇವೆ ಕನ್ನಡದಲ್ಲಿ? ಹಣ್ಣು. ಅಲ್ಲೇನಿದೆ? ಡ ಅಕ್ಷರ. ಇಲ್ಲಿ ಇದೊಂದು ಚಿತ್ರ, ಯಾವ ಅಕ್ಷರ ಉಂಟು? ಬ ಅಕ್ಷರ. ಇಲ್ಲಿ ಮೀನು, ಮೀನಿನಲ್ಲಿ ಯಾವ ಅಕ್ಷರ ಇದೆ? ಗ ಇದೆ. ಅಲ್ಲಿ ಮಾವಿನ ಹಣ್ಣಲ್ಲಿ ಯಾವ ಅಕ್ಷರ ಇದೆ? ಜ ಇದೆ. ಚಿಟ್ಟೆಯಲ್ಲಿ ಯಾವ ಅಕ್ಷರ ಇದೆ?
ಇಲ್ಲೇ ಬರಬೇಕು.
ಸ ಇದೆ. ಆಮೇಲೆ ಮರದಲ್ಲಿ ಯಾವ ಅಕ್ಷರ ಇದೆ? ಹೂ ಇದೆ. ಈಗ ಇನ್ನೊಂದ್ಸಲ ಚಿತ್ರ ಮತ್ತೆ ಅಕ್ಷರಗಳು ಎರಡೂ ಕೂಡ ಚೆನ್ನಾಗಿ ನೋಡ್ಕೊಳ್ಳಿ. ಅಕ್ಷರ ಎಲ್ಲ ನೋಡಿಕೊಂಡ್ರಾ? ನೋಡಿದ್ರಾ? ಅಕ್ಷರಗಳನ್ನು ಓದಿ ಹೇಳಬೇಕಾ ಸಾಕಾ? ನಿಮಗೆ ಗೊತ್ತುಂಟಾ? ಓದಿ ಹೇಳಬೇಕು. ಹಾ, ಇಲ್ಲಿ ಹೇಳ್ತೇನೆ ನೋಡಿ. ಓಕೆ. ಹಾ, ಈಗ ಹಾ, ಬಮ್ಮ. ಈಗ ಹೇಳಬೇಕು, ಕೈ ಎತ್ತಬೇಕು ಫಸ್ಟಿಗೆ, ಆಯ್ತಾ? ಗೊತ್ತಿರುವವರು. ಹಾ. ಮರದಲ್ಲಿ ಯಾವ ಅಕ್ಷರ ಇದೆ? ಹಾ. ಯಾವ ಅಕ್ಷರ? ಹಾ, ಮರದಲ್ಲಿ ಯಾವ ಅಕ್ಷರ ಇದೆ ನೋಡುವ. ಅವಳು ಹೇಳಿದ್ದು ಸರಿಯಾ ಅಂತ ನೋಡುವ. ಎಲ್ಲಿದೆ ಮರ? ಇಲ್ಲಿದೆ ಅಲ್ವಾ? ಯಾವ ಅಕ್ಷರ ಇದೆ? ಹೂ ಅಕ್ಷರ. ಏನ್ ಹೆಸರು ನಿಂದು? ಉಜ್ವಲ. ಉಜ್ವಲ ಈ ಸುತ್ತಿನಲ್ಲಿ ಗೆದ್ದಿದ್ದಾಳೆ. Good girl. ಈಗ ನಿಮಗೆ ನೆಕ್ಸ್ಟ್ ನಿಮಗಿದೆ, ತಯಾರಾಗಿ ರೆಡಿಯಾಗಿ. ಓಕೆ.
ಚಪ್ಪಾಳೆ.
ಬನ್ನಿ ಅಮ್ಮ. Congratulation. Okay, congratulation. ಚಪ್ಪಾಳೆ.
ಚಪ್ಪಾಳೆ ಕೊಡಿ ಎಲ್ಲ ಉಜ್ವಲನಿಗೆ.
ಓಕೆ. ಹಾ.